ಅದನ್ನ ನೀವ ಮಾಡ್ತೀರಿ, ಮಾಡಬಾರದಂತೀರಿ ಅದನ್ನ ನೀವ ಮಾಡ್ತೀರಿ, ಸೆರೆ ಕುಡಿಬಾರದಂತೀರಿ, ಸೆರೆ ಕುಡಿಬಾರದಂತೀರಿ, ಚಂಜಕ ಬಾರಿನಾಗ ಇರ್ತೀರಿ, ಮಾಡಬಾರದಂತೀರಿ ಅದನ್ನ ನೀವ ಮಾಡ್ತೀರಿ, ಮಾಡಬಾರದಂತೀರಿ ಅದನ್ನ ನೀವ ಮಾಡ್ತೀರಿ. ನಾವು ಅರ್ಬಿ ಹೊಲವ್ರಿ ನೋಡಿ, ಆ ಊರ ಈ ಊರ ಎಲ್ಲ ಕಡೆ ಸುತ್ತ ಅರ್ಬಿ ಹೊಲದ ಹೊಲದ ಕಾಲು ಕಾಲು ಮೇಲೆ ಬಡ್ಸ್ಕೊಂಡು ಈ ಊರಿಗೆ ಬಂದವ್ರಿ. ಯಾಕಂದ್ರೆ ನಾವು ಲೇಡೀಸ್ ಸ್ಪೆಷಲಿಸ್ಟ್ ರೀ. ಎಲ್ಲಾರೇ ಮುಟ್ಟ ಅಂದ್ರೆ ಏನು ತೊಗೊಂಡ್ಬಿಡ್ತಾರೆ ರೀ ಅವ್ರು. ಯಾಕಂದ್ರೆ ಮಾಪ್ ಸುದ್ದ ಆಗ್ಬೇಕಂತ ನಾವು ಹಿಡಿತೀವ್ರಿ, ಇವ್ರು ನಾನು ಅಲ್ಲಿ ಮುಟ್ಟಾನು ಇಲ್ಲಿ ಮುಟ್ಟಾನ ಅಂತ ಸಿಕ್ಕಾಗ ಬಡ್ದು ಬಿಡ್ತಾರೆ. ಸಾಕಾಗಿ ಸಾಕಾಗಿ ಅಲ್ಲಿ ಇಲ್ಲಿ ಸುತ್ತ ಹಾದ ಇಲ್ಲಿ ಬಿಜಾಪುರ ಜಿಲ್ಲಾಗ ಬಬಲೇಶ್ವರ ತಾಲೂಕಿಗೆ ಬಂದು ಬಿದ್ದೇನ್ರಿ. ಈ ಊರಾಗ ಏನು ಕಮ್ಮಿಗೆ ಇಟ್ಕೋತಾರೋ, ಕಾಲು ಕಾಲು ಮೇಲೆ ಬಡ್ದು ಕಳಿಸ್ತಾರೋ ವಿಚಾರ ಮಾಡ್ಬೇಕಾಗಿತ್ತು.
ಎಲ್ಲಿ ಮಾರಿ ಮನಿ?
ಮಾಡೇನಿ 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 ಅದ ಸಿಗುವ ಮಾರಾಯ ಮನಿ. ಈ ಊರಾಗ ಯಾರ್ಯಾರು ಮನಿ ಕೊಡ್ತಾರೆ ನೋಡ್ಬೇಕು, ಆ ಮನ್ಯಾಗ ನಾ ಬಾಡಿಗೆ ಇರ್ಬೇಕು, ಅಲ್ಲೇ ಇದ್ದಟ್ರಾಗ ಒಂದು ನಾಲ್ಕು ಅರ್ಬಿ ತೊಗೊಂಡು ಹೊಲದ ಅದರ ರೊಕ್ಕದಾಗ ಹೊಟ್ಟೆ ತುಂಬಿಸುತ್ತ ಹೋಗ್ಬೇಕು. ಈ ವಿಚಾರ ಮಾಡೀನಿ ನೋಡೋಣ. ಇಲ್ಲಿ ಯಾರ್ಯಾರು ಪುಣ್ಯಾತ್ಮ ಭೇಟಿಯಾಗಿ ನನಗೆ ಒಂದು ಮನಿ ಬಾಡಿಗೆ ಕೊಟ್ರೆ ಭಾಳ ಚಲೋ ಅದಿರ್ತತೆ ವಿಚಾರ ಮಾಡೀನಿ. ಯಪ್ಪ ಇಲ್ಲಿ ಯಾರಾದ್ರು ಬರಕತ್ಯಾರ ಕೇಳೇ ಬಿಡೋನು ಏನಂತಾರಂತ.
ಪತಂಗವಾಗಿ ನಾ ಹಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಉಸಿರಲ್ಲಿ ನಸೇರಿದೆ ಹಾಡಲೇ ಕುಣಿಯಲೇ.
ತೆಳಗಿಂದ ತೆಳಗ ಮ್ಯಾಲಿಂದ ಮ್ಯಾಲ, ತೆಳಗಿಂದ ತೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನ್ ಹೌಸ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ. ಓ ಕನ್ನಡ ಸಾಲಿ ಹೈಸ್ಕೂಲ್ ಸಾಲಿ ಕಾಲೇಜು ಹೌಸ್ಫುಲ್ಲ, ಏ ತೆಲುಗು ಹೌಸ ಪುಲ್ಲ ನಿಂದ ಮ್ಯಾಲು ಹೌಸ ಪುಲ್ಲ, ತೆಲುಗು ಹೌಸ ಪುಲ್ಲ ನಿಂದ ಮ್ಯಾಲು ಹೌಸ ಪುಲ್ಲ.
ಕಾಚಲಿಗೆ ಬೆಂಗಳೂರು ದೇಖನೆ ಕೋ ಕಾಚಲಿ ಬಾ, ಬೆಂಗಳೂರು ದೇಖನೆ ಕೋ ಕಾಚಲಿಗೆ ಬೆಂಗಳೂರು ದೇಖನೆ ಕೋ ಕಾಚಲಿ ಬಾ, ಬೆಂಗಳೂರು ದೇಖನೆ ಕೋ. ಬೆಂಗಳೂರು ಸೌಕರ್ ಮಾಲೀಕ ಮುझे अंदर बुलाया, दरवाजा लगाया. ಬೆಂಗಳೂರು ಸೌಕರ್ ಮಾಲೀಕ ಮುझे अंदर बुलाया, दरवाजा लगाया. अंदर मंचू बोम बोम ट्रिनिंग विनिंग टिशा, अंदर मंचू बोम बोम ट्रिनिंग विनिंग टिशा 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 टिशा.
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು, ಈಕಿ ನಮ್ಮೂರ ಹುಡುಗಿ, ಈಕಿ ನಮ್ಮೂರ ಹುಡುಗಿ. ಏ ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು, ಈಕಿ ನಮ್ಮೂರ ಹುಡುಗಿ.
ನಮ್ಮೂರ ಹುಡುಗಿ.
ಏ ಕಣ್ಣು ಹೊಡೆದಾನು ನೋಡಿ ನಗತಾನು ಬಾ ಅಂತ ಕರಿತಾನು ನಮ್ಮ ನಂದ್ಯಾಳ ಮಾವ, ನಮ್ಮ ನಂದ್ಯಾಳಿನ ಮಾವ. ಏ ಕಣ್ಣು ಹೊಡೆದಾನು ನೋಡಿ ನಗತಾನು ಬಾ ಅಂತ ಕರಿತಾನು ನಮ್ಮ ನಂದ್ಯಾಳ ಮಾವ, ನಮ್ಮ ನಂದ್ಯಾಳಿನ ಮಾವ.
ಏ ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ. ಏ ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ. ಈಗಿನ ಹುಡುಗರ ಕಾಲೇಜ್ಗೆ ಹೋಗುತ್ತಾರ, ಈಗಿನ ಹುಡುಗರ ಕಾಲೇಜ್ಗೆ ಹೋಗುತ್ತಾರ, ಕಲಿಯುವುದು ಕೌರಲ್ರು, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ. ಏ ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಹೌದಾ? ಏ ಅಣ್ಣ ಹೋದರು ತಮ್ಮ ಸಿಗತಾನ ಡೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಣ್ಣ ಹೋದರು ತಮ್ಮ ಸಿಗತಾನ ಡೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗುಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗುಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಾತರಕ್ಕಿ ಪಲ್ಯದಿಂದ ಹರಿಗಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಯೇನ? ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬಾರವಲ್ಲಿ, ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬಾರವಲ್ಲಿ.
ಎಲ್ಲಿ ಮಾರಿ ಮನಿ?
ಮತ್ತೇನ್ರಿ ಮೇಡಮ್ ಅವ್ರ?
ಪರದಾದ ಹಿಂದ
ಮಾಡ್ಯಾರ ಮಾಡ್ಯಾರ. ಇದವ್ರ ನೀವು
ಯಾಕ ನನ್ನ ನೋಡಿದ್ರೆ ಹೆಂಗಾರ ಅನ್ನಕ್ಕ?
ಇಲ್ಲವ್ರ ಏನ್ ಬಿಡು, ಒಂದು ಮನೆ ಕಾಣಕತ್ತೀರಿ, ಒಂದು ಚಂದ ಕಾಣಕತ್ತಾರ.
ಏ ಹಂಗಲ್ಲ ನಾ ಕೇಳಿದ,
ಹ್ಞೂ ರೀ,
ಈಗ ಹೆಂಗ ಅನ್ಸುತ್ತ?
ನಾ ಇದು ಊರಾಕಿನ ಅದೀನಿ ಅಂತ ಹೇಳಾಕ ಕೇಳಿದ್.
ಈಗ ಹೆಂಗ ಅನ್ಸುತ್ತ?
ನಮಗೆ ಹೆಂಗೆ ಗೊತ್ತಾವ
ಮನಗಂಡ ಅನ್ಸಕತ್ತ ಬಿಡ.
ಏನ ಅನಿಸ್ತದ ಈಗಿನ ಟೈಮ್ ಇಲ್ಲ ಭಾಳ ಆಗಿಲ್ಲ.
ಹೌದಾ?
ನಾವು ಬೇರೆ ಬಂದೀವಿ ಮತ್ತು ನೀವು ಬೇರೆ ಬಂದಿರ್ತೀರಿ ಅಂದ್ರೆ ಅದಕ್ಕೆ ನೀವು ಇದ ಊರವ್ರನ್ರಿ ಮೇಡಮ್ ಅವ್ರ ಕೇಳ್ರಿ.
ಹಾ ಹಾ, ನೀವು ಬೇರೆ ಊರದವ್ರೇನ?
ಹೌದ್ರಿ ಅಪ್ಪ, ನಾವು ಬಿಟ್ಟು ಬಂದು ಹೇಳೋರು ಬಿಡ್ರಿ.
ಯಾವ ಊರದವ್ರು ನೀವು? ಬಿಟ್ಟು ಬಂದ ಹಳ್ಳಿ ಅದೆಲ್ಲ ಬರುತ್ತೆ?
ಹೌದ್ರಿ, ಊರ ಹೆಸರು ಹೇಳಕ್ ದಿಕ್ಕ ಇಲ್ಲ ಐತ್ರಿ ನಮ್ಮ ಪರಿಸ್ಥಿತಿ, ಒಟ್ಟ ಇಲ್ಲ ಆಗೈತ್ರಿ.
ಭಾಳ ಚಲೋ ಐತಿ ಬಿಡ. ನಿಮ್ಮ ಊರ ಹೆಸರು ಹಿಂಗಿರ್ಬೇಕಾದ್ರೆ ನೀವು ಹೆಂಗಿರ್ಬೇಕಂತ.
ನಾವು ಇದ್ದಾಗ ಪಾಡ ಇದ್ವಿ ರೀ, ಹಂಗೆ ಸುಮಾರು ಇಲ್ರಿ.
ಊರ ಹೆಸರು ಹಿಂಗೈತಿ ಅಂದಂಗ ನಿಮ್ಮ ಹೆಸರು ಏನೈತಿ?
ಹೌದ್ರಿ, ನನ್ನ ಹೆಸರು ರೀ ಫಸ್ಟ್ಕ ಮಲ್ಲಪ್ಪ ಮಲ್ಲಪ್ಪ ಇದ್ರೆ ಮಂದಿ ಕ್ಯಾಶಕ್ಕೆ ಮಂಡೆ ಮಲ್ಲೆ ಆಗಿಬಿಟ್ಟದ್ರಿ.
ಹೌದು, ನಿಂದ ಹೇಳ್ರಿ. ಹಾ, ಈಗೇನಾಗೈತ್ರಿ? ಮಂಡ ಮಲ್ಯ?
ಮಂಡೆ ಮಲ್ಲೆ ಆಗೈತ್ರಿ, ಎಲ್ಲ ಚೂಪ ಐತ್ಕರೀ.
ಯಾಕ ನಿಮ್ಮದು ಏನಾರ ಮಂಡ ಐತೇನು ಮತ್ತೆ? ಅವ್ರು ಯಾಕೆ ಹಂಗಂತಾರ?
ಇವ್ರು ಕರ್ದು ಕರ್ದು ಹಂಗೆ ಮಾಡಿಬಿಟ್ಟಾರ್ರಿ.
ಆ ರೀತಿ ಕರೀತಾರ ನೀವು?
ಹ್ಞೂ ರೀ,
ಅವ್ರು ಕರೆಯೋದಕ್ಕೆ ಒಂದು ಕಾರಣ ಬೇಕಲ್ಲ, ಸುಮ್ಮನೆ ಕರೆಯಂಗಿಲ್ಲ ಅವ್ರಂಗ.
ನೋಡ್ರ ನಾವು ಎಲ್ಲ ಊರಾಗಿದ್ದು ರೀ, ಒಂದು ಮೂರ್ನಾಲ್ಕು ಊರಾಗಿದ್ದು ರೀ, ಅರಿಬಿ ಹೊಲಿತಿದ್ದು ರೀ, ಲೇಡೀಸ್ ಸ್ಪೆಷಲಿಸ್ಟ್ ಟೇಲರ್ನ.
ಹಾ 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 ಹಾ. ಓ, ಟೇಲರ್ ಏನ ನೀವು?
ಹ್ಞೂ ರೀ, ಮತ್ತು ನೋಡ್ರಿ ಲೇಡೀಸ್ ಅಂದ ಕೂಡ ಹೆಣ್ಮಕ್ಳು ಬರೋರು ಹೋಗವ್ರೆ, ಮಾಪ್ ತಗೋಬೇಕ್ರಲ್ಲ ಮಾಪ, ಆ ಮಾಪ್ ತಗೋದಂಗ ಒಟ್ಟು ಏನ್ ಹೆಚ್ಚಿಗೆ ಮಾತ್ರ ಕಾಲ್ ಕಾಲ್ ಮೇಲೆ ಬಿಡ
ಮತ್ತ ಹಾ ಹಾ ಹಾ, ಪಾಪ ಹಾ,
ಹಿಂಗೆ ಬಡಿಸ್ಕೊಂಡು ಬಡಿಸ್ಕೊಂಡು ನನಗೆ ಎಲ್ಲರೂ ಬೇದ ಬೇದ ಮಂಡ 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 ಮಾಡಿ ಮಂಡ ಮಲ್ಲೆ ಹಾಕಿದ್ರು ನನಗೆ.
ಹಂಗಾಗಿಲ್ಲ ಅದು, ತಪ್ಪು ಹೇಳಿದ್ರಿ ನೀವು.
ಹೆಂಗಾಗಿದ್ರಿ ಮತ್ತೆ?
ಅದೇನೋ ಇರ್ತೈತಲ್ಲ ನಿಮ್ಮದು, ಮಂಡಾಗಿರ್ಬೇಕು.
ಏನದ?
ಅದ ಅದ ಏನೋ ಇರ್ತೈತಲ್ಲ ಟೇಲರ್ ಅಂದ್ರಲ್ಲಿ ನೀವು ಕತ್ರಿ.
ಅದ ಚೂಪ ಐತ್ರಿ ಕತ್ರಿ, ಅದೇನು ಮಂಡ ಆಗಿಲ್ರಿ. ಅದು ಚೂಪ್ ಚೂಪ್ ಇದ್ದಾಗ 10 15 ಹಳ್ಳಿ ತಿರುಗಾಡಿ ಬಂದ್ರ ಅದು ಮಂಡಿದ್ರ ಅಲ್ಲೇ ಹೋಗಿದ್ರ ಪಾಪ.
ಅದಕ್ಕ ಹಂಗ ಹೋಗ್ಲಿ ಬಿಡ್ರಿ. ಚೂಪ್ ಇದ್ರೆ ನಿಮ್ಮದು ಇರ್ತೈತಿ, ಮಂಡಿದ್ರೆ ನಿಮ್ಮದು ಇರ್ತೈತಿ. ಅದನ್ನ ತಗೊಂಡು ನಮಗೇನಾರು ಮಾಡೋದೈತಿ?
ಹೌದು, ನೀವು ನಿಮಗೆ ಬೇಕ್ರಿ ಸದಾ ಅದ.
ಏ
ನೀವು ಎಲ್ಲ ನೀವು ನಿಮ್ಮೂನು ಹೊಲಿಬೇಕ್ರಲ್ಲ, ಕತ್ತರಿಸಿ ಕತ್ತರಿಸಿ ಅರಿವಿ
ಏನ ನನ್ನ ಅರ್ಬಿ ಹೊಲ ಕೊಡ್ತೀಯಾ ನೀ?
ಏನು ಮತ್ತೆ ಏನ್ರಿ?
ಅಂದ್ರೆ ನನ್ನ ಅಳತಿ ಸರಿಯಾಗಿ ಹೊಲ್ಯಾಕ ಬರ್ತೈತಿಯಾ ನಿನಗೆ?
ಏ ಒಮ್ಮೆ ಬಂದು ನೋಡ್ತಾರ ಮಾತು ಹೋತನ.
ಮಾಪ್ ತಗೋತೀರೇನ?
ಒಮ್ಮೆ ಬಂದು ನೋಡ್ರಿ ನೀವು ದಗದಾದ್ರದ ಭಾಳ ಕೆಟ್ಟ ಮಾತು.
ಎಲ್ಲಿ ಬರ್ಬೇಕು?
ಅದು ಹೋಗ್ಲಿ ಬಿಡ್ರಿ.
ಹೋಗ್ಲಿ ಬಿಟ್ಟು ಬರ್ತೀವಿ.
ಬರಕ್ರಿ, ನಿಮ್ಮೂರಿಗೆ ಹೊಸದಾಗಿ ಬಂದದವು ರೀ.
ಹೊಸದಾಗಿ ಬಂದ್ರಿ, ಏನ್ ಕೆಲ್ಸ ಇತ್ತು? ದಾರ್ಯಾಗ ತರ್ಬಿರಲ್ಲ ಯಾಕೆ?
ನನಗೊಂದು ಅಂಗಡಿ ಇಡಾಕ ಒಂದು ಮನಿ ಬಾಡಿಗೆ ಬೇಕಾಗೈತ್ರಿ.
ಬಾಡಿಗೆ ಬೇಕಾಗಿತ್ತ?
ಹ್ಞೂ ರೀ, ನಿಮ್ದು ಐತೇನ್ರಿ ಮನಿ ಬಾಡಿಗೆ ರೀ?
ಏನದ ಹಂಗೆ ಕೇಳ್ರಿ ನಿಮ್ಮ ಇದೇನದು ಹಿಂಗೆ ಯಾಕೆ ಕೇಳಾಕ್ತೀರಿ ನೀವು?
ಹಿಂಗೆ ಯಾಕೆ ಮಾಡ್ತಾರೆ ಮನಿ ಬಾಡಿಗೆ?
ಇದೇ ರೀತಿ ಯಾರಿಗಾರ ಕೇಳಿದ್ರೆ ಗುಮ್ಮತಾರ ನಿಮಗೆ.
ಅದಕ್ಕೆ ನೀವು ಆಟ ಸಂಭಾಳಿಸೋದು ಹೊಕ್ಕಿರುತ್ತೆ ನೀವು ಕೇಳಾಕತ್ತೀನಿ ರೀ.
ಆಯ್ತಾ, ಏನೋ ನಮ್ಮದು ಸ್ವಲ್ಪ ಒಂದು ಕೆಳಗಿಂದ ಮ್ಯಾಗಿಂದ ಎಲ್ಲ ಫುಲ್ ಆಗ್ಬಿಟ್ಟೈತಿ.
ಹಾಂ ರೀ,
ನಡಬರ್ಕಿಂದ ಮಾತ್ರ ಕುಲ್ಲ ಐತಿ ಕರೆ.
ಹಾಂ ರೀ.
ಆದ್ರೆ ಒಂದು ದೊಡ್ಡ ಸಮಸ್ಯೆ ಐತ್ರಿ ಅದು.
ಏನಾಗೈತ್ರಿ?
ಇತ್ತಿತ್ಲಾಗ 6 ತಿಂಗಳಾದ ನಾವು ಯಾರಿಗೂ ಅದು ಬಾಡಿಗೆನ ಕೊಟ್ಟಿಲ್ಲಾರ್ದಕ್ಕೆ ಅಲ್ಲೆಲ್ಲ ಜಗ್ಗಿ ಕರ್ಕಿ ಮಾತ್ರ ಬೆಳೆದು ನಿಂತೈತಿ.
ಹ್ಞೂ ರೀ.
ಏನ್ ಮಾಡ್ತೀವಿ? ಅಲ್ಲೆಲ್ಲ ಜಾಡ್ಮಿ ಪಾಡ್ಮಿ ಎಲ್ಲ ಭಾಳ ಜಗ್ಗಿ ಬೆಳೆದವು.
ಒಟ್ಟ ನೀವು 10-15 ವರ್ಷ ಆತು ಯಾರಿಗೂ ಬಾಡಿಗೆ ಕೊಟ್ಟಿಲ್ಲ ಅಂತ ಒಳಗೆ ಹ್ಯಾಗಣ ಇಲಿ ಮತ್ತು ಮುಂಗ್ಲಿ ಮತ್ತು
ಬಾಡಿಗೆನ ಕೊಟ್ಟಿಲ್ರಿ.
ಕಸಕ್ಕೆ
ಚಿಂಡಿಗೆ ಹಾವ ಚಿಟಗುಬ್ಬಿ ಓಡಾಡಿ ಹೋಗಿರ್ಬೇಕಲ್ಲ ಒಳಗೆ.
ಕೇಳ್ತೀರೇನ?
ಅವ್ ಹಿಂಗೆ ಹೋಗಿ ಹಿಂಗೆ ಬಂದಿರ್ಬೇಕು ನೋಡ್ರಿ ಹಿಂಗೆ.
ಎಷ್ಟೋತನ ಅದ್ರಾಗ ಏಸ್ ಹೊಕ್ಕ್ಯಾವೋ ಏಸ್ ಹೊರಗೆ ಬಂದಾವೋ ಯಾರು
ಕಸಕ್ಕೆ ಬರ್ತೀರೇನ್ರಿ?
ಹೋಗಿ ನೋಡೇ ಇಲ್ರಿ
ಅಲ್ಲ, ನಾವ್ ಅಲ್ಲಿ ಇರಂಗಿಲ್ಲ ಅಂದ್ರೆ ನೋಡಾಕ್ರಿ ಅದಕ್ಕೆ ಹೋಗೋನು.
ಕಸಕ್ಕೆ ಬರ್ತೀರೇನ್ರಿ?
ನೀವು ಅಲ್ಲಿ ಇರಂಗಿಲ್ಲ ಅಂದ್ರೆ ಹೋಗಿ ನೋಡಿಲ್ರಿ.
ಇಲ್ಲ ಬಿಡ್ರಿ, ನಾವೀಗ ಕಾಲೇ ಇಲ್ಲ ಕಸಕ್ ಬರಾಕ ಸೀಸನ್ ಹತ್ತೈತಿ ನಮ್ಮದೀಗ.
ಪೊಲೀಸ್ ಏನ್ ತೋಳಿದ್ರಿ ಅವ್ರು ಏಪ್ರಿಲ್ ಮೇ ಕೇಳ್ಯಾರನ್ರಿ. ಹೋಗ್ಲಿ ಬಿಡ್ರಿ, ನಮಗೆ ಅದನ್ನ ಕೊಡ್ತೀರೇನ್ರಿ ಬಾಡಿಗೆ?
ಆ ನಮ್ಮನೆ ಕರ್ಕಿ ಬಿಡದೈತೆ ಅಂದ್ರೂ ಬಿಡಾಕ್ತಾ ಇರಲಿಲ್ಲ ಅಂದ ಮ್ಯಾಗ ಬರಗೆಟ್ಟಿರಿ.
ಏ ಬಾಡಿಗೆ ಕೇಳ್ತೀವಿ ಬಿಡ್ರಿ ನಾವು.
ಆತ್ ಬಿಡ್ರಿ, ನಮ್ಮದ್ರ ಏನೈತಿ.
ಹೋಗ್ತೀಯ? ಹಾಂ ಯಾವ?
ಆದ್ರ ಒಂದ್ ಕಂಡೀಷನ್, ನಾವ್ ಅದನ್ನೇನು ಹಸನ್ ಪಸನ್ ಏನ್ ಮಾಡ್ಕೊಡಂಗಿಲ್ಲ ನಾವು.
ಹ್ಞೂ ರೀ, ಹಾಂ
ನೀವ್ ಇರೋರು ನೀವೇ ಅದನ್ನೆಲ್ಲ ಜಾಡ್ಮೆ ಪಾಡ್ಮೆ ಎಲ್ಲ ಜಾಡಿಸ್ಕೊಂಡು ಕಸ ಗಿಸ ಎಲ್ಲ ಸ್ವಚ್ಛ ಮಾಡ್ಕೊಂಡು ನೀವೇ ಇರ್ಬೇಕು.
ಹ್ಞೂ ರೀ, ಮಾಡ್ಕೊಂಡು ನಾವೇ ಇರ್ತೀವ್ರಲ್ಲ, ಸ್ವಚ್ಛ ಮಾಡ್ಕೋತೀವ್ರಿ. ಮತ್ತು ಅದು ಕಿಟಕಿ ಅದಾವಲ್ರಿ, ಗಾಳಿ ಬರ್ಬೇಕಲ್ಲ ಗಾಳಿ.
ಗಾಳಿ ಬರೋ ಸಂಬಂಧ ಐತ್ರಿ, ಒಂದೈತಿ ಕಿಟಕಿ ಸಾಕಲ್ಲ.
ಮತ್ತು ಕೆಟ್ಟ ಜಳ ಹಾಕತ್ರಿ ಬ್ಯಾಸ್ಗ್ಯಾಗ. ಒಂದೈತೇನ್ರಿ?
ಬೆಳಕಿಂಡಿ, ಹಾ ಬೆಳಕಿಂಡಿ.
ಬೆಳಗಿನ ಒಂದು ಐತ್ರಲ್ಲ, ಅಟ್ಟಿದ್ರೆ ಸಾಕು ಬಿಡ್ರಿ ನಮಗೇನು.
ಏನ ಬಾರಿ
ಆಟ್ರದಾಗ 3 ತಿಂಗಳು
ಏನ
ಏನ ಬಾರಿಗೆಟ್ಟಿರಿ?
ಸಮಾಧಾನ ಮಾಡ್ಕೊಳ್ಳೋರು, ಆಟದಾಗ ಸಮಾಧಾನ ಮಾಡ್ಕೊಳ್ಳೋರು ನೀವು.
ಹೆಂಗೆ ಅಟ್ರಾಗ ರೀ ಮಾಡ್ಕೋತೀವಿ ಮಾಡ್ಕೋತೀವಿ.
ಸರಿ,
ಏನ ಬಾರಿಗೆಟ್ಟಿರಿ?
ಮತ್ತೆ ಸಿಗುದ ಸಿಕ್ಕತಿ ಮಾಡ್ಕೋಬೇಕ್ರಲ್ಲ.
ಭಾಳ ಬರಗೆಟ್ಟಿವ್ರಿ ಕೇಳ್ತೀರಿ ನಮ್ಮದು
ಪೂರಾ ಹದಗೆಟ್ಟು ಬದಗೆಟ್ಟು ಹೋಗ್ಯಾರ ಬಿಡ್ರಿ ಅವ್ರ. ಬಾಡಿಗೆ ಎಟ್ಟು ಮಾಡ್ಯಾರ ನಿಮ್ಮ ಮನಿಗೆ ರೀ?
ಬಾಡ್ಗಿರ್ಯಾ? ಅದನ್ನ ನಮ್ಮ ಅಪ್ಪ ಕೇಳಿ ಹೇಳ್ಬೇಕಾಗತ್ರಿ.
ನೀವಟ್ಟು ವಿಚಾರ ಮಾಡಿ ಹೇಳ್ರಲ್ಲ.
ಏ ಹಂಗೆಲ್ಲ ನನಗೆ ಗೊತ್ತಾಗಂಗಿಲ್ರಿ, ರೊಕ್ಕದ ವಿಷಯ ಅದು.
ಇಲ್ಲ
ಏನು ತಗದಿ?
ಯಾಕಂದ್ರೆ ನಾ ಈಗ ಏನಾರ ಹೇಳ್ಬೇಕು, ಮತ್ ನಮ್ಮಪ್ಪ ಹಿಂದಾಗಡೆ ಬೈತಾನ ನನಗ. ಅದಕ್ಕೆ ಈಗ ಒಂದ್ ಕೆಲಸ ಮಾಡೋಣ್ರಿ, ಇಬ್ರು ಕೂಡಿ ನಮ್ಮ ಅಪ್ಪನಂತ ಹೋಗೋನು, ಇದ ಇದ್ದಕ್ಕಿದ್ದಂಗೆ ಹೇಳ್ಬಿಡೋನು.
ಹೇಳ್ರಿ ಹೋಗೋಣ್ರಿ. ಹ್ಞೂ ರೀ,
ಅವಾಗ ನಮ್ಮಪ್ಪ ಏನ್ ಹೇಳ್ತಾನೆ ಏನಕ್ಕಿಲ್ಲ, ಎಷ್ಟು ರೊಕ್ಕ ಎಷ್ಟು ಡಿಪಾಸಿಟ್ ಎಲ್ಲ ಹೇಳ್ಕೊಂತಾನ ಅವಾಗ.
ಹಿಂಗಾತಂದ್ರಿ
ಹಾ, ಅದಕ್ಕೆ ನಿಮಗ್ ಹೊಂದಿಕೆ ಆತಪ್ಪ ಅಂದ್ರೆ ತಗೋರಿ ಬಾಡಿಗೆ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ರಿ.
ಏ ನಾವು ಹೆಚ್ಚಿಗೆ ಮಾರೋ ಸಂಭಾಳ ಸೋತೀವಿ ಬಿಡ್ರಿ, ನೀವು ಇರಕ ನಾವಾಕ್ ಬಿಡ್ರಿ.
ಒಟ್ಟಿನ್ಯಾಗ ಸಿಕ್ಕೈತಿ.
ಮತ್ತು ನೀವು ನಿಮ್ಮ ಅಪ್ಪಾಗ ಒಬ್ಬಾಕೇನ್ರಿ ನೀವು?
ಏ ಏನ ಅದು ಒಬ್ಬಾಕಿ ಅಂದ್ರ ಏನ
ಹೆಣ್ಮಗಳು ಒಬ್ಬಾಕಿ.
ಏನು ತಗದಿ?
ಏನ್ ಮಾತಾಡ್ತೀಯ ನೀನು? ಸ್ವಲ್ಪ ನೆಟ್ಟಗರ್ ಕೇಳ. ಈ ರೀತಿ ಹಿಂಗ ಯಾಕೆ ಮಾತಾಡ್ತೀನಿ ನೀನು?
ಅಲ್ಲ, ನಿಮ್ಮ ಅಪ್ಪ ನೀವು ಒಬ್ಬರೇನ್ರಿ?
ಒಬ್ಬಾಕಿ ಮಗಳು ನಮ್ಮ ಅಪ್ಪಗ ಕಾಸ ಕಾಸ ಕಸ, ನಾ ಒಬ್ಬಾಕಿನ ಮಗಳು.
ಒಬ್ಬರೇನ್ರಿ ನೀವು?
ಅವನ
ಯಾಕಂದ್ರೆ ರೀ ನಿಮ್ಮನ್ನ ನೋಡಂತ ನಮ್ಗೆ ಯಾಕೋ ಒಂದು ಮಣಿ ಹಾಕತೈತ್ರಿ.
ಯಾಕ ಏನಾಗಾಕತೈತಿ?
ಈಗ ಅಂದ್ರಲ್ಲ ಎಷ್ಟು ಚಂದ ಅದಿ ಅಂತ ಹೇಳಿ ಹಂಗ್ರಿ, ಭಾಳ ಚಂದ ಕಾಣಕತ್ತಿರ್ಲ.
ಹಾ ಹೌದ್ರಿ.
ಈಗ ಹೆಂಗ ಅನ್ಸುತ್ತ?
ಎತ್ತ ಬೇಡ್ರಿ, ಮನ್ ಸುಮಾರತಿ.
ಎತ್ತಿದ್ರ ನಂದು ಎತ್ತಿನ ತಗೋರ, ಅವ್ರಿಗೇನಾಗತ್ತೆ?
ಈಗ ಹೆಂಗ ಅನ್ಸುತ್ತ?
ಏ ಭಾಳ ಚಂದ ಅನ್ಸಾತ್ ಬಿಡ್ರಿ ಈಗ.
ಮನಗಂಡ ಅನ್ಸಕತ್ತೈತಿ.
ಹಾಂ, ಮತ್ತೆ ರೀ ನಿಮಗೆ ಹೆಂಗೆ ಅನ್ಸತೈತ್ರಿ?
ಮತ್ತೇನಿಲ್ರಿ ಅಂದಂಗ ಅದ ಹೇಳ್ನಿಲ್ರಿ
ಏ ನುಸಾಕತ್ತೈತ್ರಿ.
ನೂಸ್ತೈತನ?
ನಿಮಗ.
ಅಲ್ಲ ಅವ್ರಿಗೆ ಎತ್ರಿ.
ಇಲ್ಲಿ ಇಟ್ಟು ಮಂದಿ ಇದ್ರಿ ಈಗ
ಹ್ಞೂ ಒಬ್ಬ ನಿನ್ನ ನೋಡಂತ ನಂಗೆ ನುಸಾಕ ಹತ್ತೈತಿ.
ಹಂಗಂದ್ರ ಹೋಗ್ಲ್ರ ನಂಗಾರ?
ಸುಮ್ ಹೋಗ.
ಈ ಲೋಡ್ ಹೋಗಿರೇನ್ರಿ?
ಅಲ್ಲ ಮತ್ತ ನಿಮಗ ಪಾಪ ತ್ರಾಸ ಆಗಾಕತೈತಿ ನಿಂತ್ಕೊಳ್ರಿ.
ಭಾಳ ದಿನ ಅದು ಭೇಟಿ ಆಗಿಲ್ರಿ ಯಾರು, ಇವತ್ತು ನೀವು ಭೇಟಿ ಆಗಿರಿ.
ನನ್ನ ಹೆಸರು ಗೊತ್ತೈತ್ರಿ ನಿಮಗ?
ಮತ್ತೆ ಹೇಳವಲ್ಲ ನೀವು ಅಂದ್ರೆ ಬಂದಿದ್ದಾರೆ.
ನನ್ನ ಹೆಸರು ಮಲ್ಲವ್ವ ಅಂತ್ರಿ.
ಹ್ಞೂ ರೀ, ಹ್ಞೂ ರೀ. ಅಂದ್ರ
ಅಂದ್ರ ನನಗೆ ಪ್ರೀತಿಯಿಂದ ಕುಂತವ್ರೆಲ್ಲರೂ ಮಲ್ಲಿ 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 ಅಂತ ಕರೀತಾರೆ.
ಮಲ್ಲಿ ನೋಡ್ರಿ ಎಷ್ಟು ಚಂದ ಐತಿ.
ಹೌದಲ್ರಿ?
ನಮ್ಮದು ನಿಮ್ಮದ್ರಾಗ ನಿಮ್ಮದು ನಮ್ಮದ್ರಾಗ ಸಿಗಿಸೇ ಬಿಟ್ಟಾರ ನಾವು.
ಭಾಳ ಚಂದ ಇದಿರ ಮತ್ತ.
ಏನ್ ಹೆಸರು ಸಿಗಿಸ್ಯಾನ್ರ?
ಹೆಸರು ರೀ, ಹೆಸರು ರೀ. ಹ್ಞೂ ರೀ, ಭಾಳ ಚಂದ.
ನಾ ಚಂದಿಲ್ರ ಮತ್ತ?
ಏ ಹೇಳೇನ್ರಿ ಆಗಲೇ ನೋಡ್ರಿ, ಸಿಗು ಸಿಕ್ಕರಿ.
ಹಾ ಭೇಟಿಯಾಗಿವಿ.
ಮತ್ತು ಭಾಳ ದಿವಸ ಭೇಟಿ ಆಗಿಲ್ರಿ. ಇದ ಹುರುಪ್ನಾಗ ನೇರ ಎಬ್ಸೂರಲ್ಲ ಗಾಳಿ.
ಮತ್ತಾಗ ದೊಡ ಹೊಡಿ ಒಂದು ಗಿಚ್ಚಿ ಗಿಲ್ಗಿಲಿ ನಮ್ಮ ವೈನಿಕಿ
ಸುಂದ್ರಿ ಗೊತ್ತನ್ರಿ?
ಯಾರು?
ಸೋಂದ್ರಿ.
ಸುಂದ್ರಿ ಗೊತ್ತನ್ರಿ?
ಯಾವ ಟೇಲರ ಹೊಲದಾನ ಈ ಚಂಪರ, ಏನ ಪಿಟ್ಟಿಂಗ ಮ್ಯಾಚಿಂಗ ನಿನ್ನ ಚಂಪರ.
ಯಾವ
ಯಾವ ಟೇಲರ ಹೊಲದಾನ ಈ ಪರ್ಪರ, ಏನ ಪಿಟ್ಟಿಂಗ ಮ್ಯಾಚಿಂಗ ನಿನ್ನ ಜಂಪರ. ಯಾವ ಟೇಲರ ಹೊಲದಾನ ಈ ಪರ್ಪರ, ಏನ ಪಿಟ್ಟಿಂಗ ಮ್ಯಾಚಿಂಗ ನಿನ್ನ ಜಂಪರ. ನಿನ್ನ ಹುಡುಗಿ
ಅಣ್ಣವರ ಅಣ್ಣವರ.
ಹೇಳ್ರಲ್ಲ.
ಪಿಂಕು ಗೊತ್ತನ್ರಿ?
ಬಂದ್ರ ನೋಡಿ ಇಲ್ಲ ರೀ, ಇವ್ರವ್ರ ಹೆಸರು. ಹೋ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ಹಾಕೊಂಡ ಹುಡುಗಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದ ಸೋಗ ಹಾಕೊಂಡ ಗೆಳತಿ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ.
ಸಿಟ್ಕೊಂಡಿ ಏನ ಮಾವ ನನ್ನ ಮಾರಿ ನೋಡಕ ಬರವಲ್ಲಿ, ಯಾರೇನ ಸುಚಾರ ನಿನಗ ನೀ ಫೋನ್ ಯಾಕ ಮಾಡುವಲ್ಲಿ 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 ನನ್ನ ಪ್ರೀತಿ ಮಾಡುವಲ್ಲಿ, ಬಿಡುವಲ್ಲಿ ಬಿಡುವಲ್ಲಿ ನನ್ನ ಬಿಟ್ಟರ ಬಿಡುವಲ್ಲಿ.
ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡುತ್ತೀನಿ. ಲವ್ವರ್ ಸತ್ತಳಂತಾದ ನೆನಪಿನಾಗ ಸೆರೆ ಕುಡು ಕುಡುದ ಇರ್ತೀನಿ. ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡುತ್ತೀನಿ. ಲವ್ವರ್ ಸತ್ತಳಂತಾದ ನೆನಪಿನಾಗ ಸೆರೆ ಕುಡು ಕುಡುದ ಮರಿತೀನಿ.
ಕೆಂಪನ್ಗಲ್ಲದ ಪೋರ ಒಳ್ಳೆ ನೋಡಬೇಡ ನನ್ನ ಚೋರ, ಮೈ ಮರೆತು ಕುಂತಾಗ ನೀ ಜಗ್ಗಬೇಡ ನನ್ನ ಸೆರಗ. ಸೋದರ ಮಾವ ನಿನ್ನ ಮೇಲೆ ಜೀವ, ಸೋದರ ಮಾವ ನಿನ್ನ ಮೇಲೆ ಜೀವ, ನೀನು ನನ್ನವನ. ಕೆಂಪನ್ಗಲ್ಲದ ಪೋರ ಒಳ್ಳೆ ನೋಡಬೇಡ ನನ್ನ ಚೋರ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತನ ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತನ ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಬಾಳ್ವೆ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ. ಮತ್
ಏನ್ ಪಾಪ ಮಾಡ್ಯಾರೋ ರಾಧಾಕೃಷ್ಣ, ಯಾರೇ ಮದುವೆ ಆದ ರಾಧೇಣ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವನ ಮದುವೆ ಆದ ರಾಧೇಣ. ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು.
ಕೃಷ್ಣನ ನಾನು ಕಳ್ಕೊಂಡು ಕುಂತೆಲ್ಲೋ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೆಲ್ಲೋ.
ಮತ್ತೇನಲ್ಲಿ ಮಲ್ಲಿ ಯವನ ಕರ್ಕೊಂಡ್ ದಗ್ತೈ ತಕ್ಕತೈ ಕುಣ್ಯಾಕತ್ತಿಯಲ್ಲ.
ಮಾಮ, ನಾನ ಮಾಮ?
ಹಾ ಹಾ.
ಯಾರು ಹೇಳಿದ್ರು ಮಾವ ನಿನಗೆ ಹಂಗಂತ?
ಮತ್ ಈಗ ನಾ ಕಣ್ಣಿಲ್ಲೇ ನೋಡಿನಲ್ಲ.
ಏ ಮಾಮ, ಅಲ್ಲ ನಿನ್ನ ಕಿವಿ ಆಟ ಡಮಾರ್ ಆಗ್ಯಾವ ಅಂತ ತಿಳ್ಕೊಂಡಿದ್ನಿ.
ಹಾ.
ಈಗ ನಿಂದು ಏನಂತಾರ ವಿಡಿಯೋ ಅದನ್ನು ಡಮಾರ್ ಅದು ಏನಂತೀನಿ.
ಏ ಯಾರಿವ? ಓ ಹಲೋ ಸರ್, ಯಾರು ನೀವು?
ಏ ಎಷ್ಟು ಜೋರಾಗಿ ಮಾತಾಡಕತ್ತೀನಿ ನನ್ನ
ಹ್ಞೂ
ನನಗೆ ಅಷ್ಟು ವಯಸ್ಸರ ಆಗ್ಯಾವನ ಯಾಕೋ ಹೆಂಗೈತ್ ಮೈಯಾಗ
ಸ್ವಾದ.
ನಮಸ್ಕಾರ ರೀ.
ಇಲ್ಲ ಇಲ್ಲ ಮಾವ, ನಿನ್ನ ಬಗ್ಗೆ ಅವನಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಾ ಅವಂಗ. ಹಾ ಆ ಏ ನಿನಗೆ
ಪಾಪ ಊರಿಗೆ ಹೊಸದಾಗಿ ಬಂದನ, ಟೇಲರ್ಗೆ ಕೆಲಸ ಮಾಡ್ತಾನ.
ಕತ್ತು
ವಯಸ್ಸಿನಾಗ ದೊಡ್ಡವ ಕಾಂತಾನ, ಹಂಗೆ ಹಂಗೆ ತಮ್ಮಕ್ಕನ.
ಏ ಎಲ್ಲ ಹೋಯವ ಎತ್ತರ ಮಾತಾಡ ಗೊತ್ತ? ಏ ಕಪಾಗಡಿ ಹೊಡಿಲ್ಲ ಒಂದ ಏನ್ ಮಾತಾಡ್ತೀಯ?
ಏನತನ ಏನತನವ?
ಯಾವ್ರವಣಿ?
ಆ ಏನಂದಿ?
ಯಾವ್ರವ? ಯಾವ್ರವ?
ಮಕ್ಳು ಈಗೇನಕ್ಕವ ಒಂದಾಗಿತ್ತು ಅದ ಫೇಲ್ ಆತ್ ನೋಡು.
ಎಲ್ಲಿ ಇವು ಹುಚ್ಚು ಹುಚ್ಚು, ಬಹುಶಃ ಇವ ಮೆಂಟಲ್ ಹಾಸ್ಪಿಟಲ್ ತೆಬರ್ ಸಂಬಂಧ ಕಾಣ್ತಾ ನೀವು.
ಅಯ್ಯಯ್ಯೋ ನಮ್ಮಪ್ಪ ಸ್ವಿಚ್. ಏ ಏ ಮರೆ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಹುಚ್ಚು ಹುಚ್ಚು ಐತಿ ಅದಕ್ಕೆ.
ಏ ಅಲ್ಲ ಗೋ ನನ್ನ ಕಾಸ ಕಸ ಕಸ ನನ್ನ ಸ್ವಾದರ ಮಾವವ.
ಮತ್ತೆ ಯಾರದ? ಕಸ ಮುಸ ಕಾಸ ಕಾಸ.
ಕಾಸ ಕಾಸ ನನ್ನ ಸ್ವಾದರ ಮಾವ.
ಹಾಂ ಹಾಂ ಹಾಂ. ಮತ್ತೆ ಹಿಂಗ್ಯಾಕಿದ ಕಿವಿ ಹೋಗಿ ಕೇಳ ಪಾಪ.
ಇಲ್ಲ ಅದು ಒಂದು ಫರಕ್ ಐತಿ, ಅಲ್ಲಿರೋದು ದೊಡ್ಡ ಸಮಸ್ಯೆ.
ಹ್ಞೂ ಏನಾಗೈತಿ? ಹೆಂಗೈತಿ? ಏನೈತದ? ಏ
ಹೆಂಗತ್ತಪ್ಪ ಅಂದ್ರ ನಮ್ಮ ಮಾವಗ ಏನೈತಿಲ್ಲ, ನಮ್ಮ ಮಾವಂದು ಸ್ಪೀಕರ್ ಬಾದ ಬಿಟ್ಟವು.
ಹಾಂ,
ಅಲ್ಲ ಏನ್ ಹೇಳಾಕತ್ತೀನಿ ಅವಂಗ?
ನಿನ್ನ ಕಿವಿ ಡಮಾರಾಗಿ ಹೊಯ್ಕೋತ ಹೋಗ್ಯಾವತ್ತ.
ಹೇಗ ಹೋಳಿ ಉಣ್ಣೆ ಇನ್ನೂ ದೂರ ಐತಿ, ಮನೆ ಮನೆ ಆಗೈತೆ. ಒಳ್ಳೆ
ಅವನು ಇವನು ಜೋಡಿ ಬ್ಯಾದಾಗ ಇವ್ ಹೊಯ್ಕೋತ ನಾವಿನ್ನ.
ಮಳ್ಗೊಳ್ಯಾಡ್ರಿ ಮಳ್ಗೊಳ್ರಿ.
ನೋಡಾಕರೆ ಚಸ್ಮಾ ಹಾಕೇದಿ, ಚಂದನ ಅಂಗಿ ಹಾಕೇದಿ, ಮರ ಅವರು ಕಳ್ದಿ ಯಾರ್ದಾರೆ.
ಹೌದಾ? ಹಾ.
ಅಲ್ಲ ಹಿಂಗ್ಯಾಕೆ ಮಾಡ್ತೀನಿ?
ನನಗೇನಾಗಿತ್ತು?
ಗಪ್ ಮರ ಒಟ್ಟ ಕಾಲು ಕೆಲ್ಸಕ್ಕೈತಿ.
ಏ ಬೇಡ
ಯಾವ ಹೋನಿ ಗಪ್ ಮರ ಸುಮಾರು ಕಾಣ್ತಾನ.
ನನಗದೊಂದು ಚಟನ ಐತಿ,
ಏನದ?
ಅದು.
ಯಾರು ಬಗ್ತಾರ ಬಾರಿಸಿ ಬಿಡ ಅವನು
ಹೌದು, ನಮ್ಮ ಮಾವಗ ಬಗ್ಗಿಸಿ ಯಾರು ನಿಂತಿರ್ತಾರ ನೋಡ, ಅವ್ರಿಗೆ ಬಾರಿಸಲಾರ್ದ ಸಮಾಧಾನ ಆಗಂಗಿಲ್ಲ.
ಹ್ಞೂ
ಸಮಾಧಾನ.
ಅಂದ್ರೆ ನಿಂಗೆ ಬಾರ್ಸೋದ್ ರೂಢಿ ಇದಂಗ ಆತ.
ಹ್ಞೂ ಚಟ ಹುಟ್ಟು ಗುಣ ಅದ ನಮ್ಮ ಮಾವಂದು.
ಯಾನ ಮಣಿ ಬಾರಿಸ್ತೀವಿ ಮರ?
ಯಾರಿಗೂ ಬಿಟ್ಟಿಲ್ಲ ಊರಾಗ, ಎಲ್ಲರಿಗೂ ಬಾರಿಸಿ ಕಡೆಗಾಗಿ ನಮ್ಮ ಮಾವ.
ಹಂಗ್ಯಾಕೆ ಬಾಯ್ ಹಾಕ? ಏ ತೆಗಿಯವನ, ಎಲ್ಲಿ ಬಾರಿಸಿದಿ? ಏ ಬಾಯ್ ಹಾಕತ್ತೀವಿ ಹೊಳೆ. ಏ ಬಿಡಿ. ಮತ್ತೆ ದೋಸ್ತ ಆರಾಮದಿಲ್ಲ?
ಏನು ಹಲ್ಕಟ್ಟು ಮಾತಾಡ್ತೀನಿ?
ಹಾ
ದೇವ್ರು ನಾಲ್ಗೆ ಕೊಟ್ಟ ಸರಸ್ವತಿ ಹೀತಾಳಿಲ್ಲ,
ನಾ ಏನು ಮಾತಾಡಿ ನೀವು ಮರ ಆರಾಮದಿ ಅಂತ ಕೇಳಿ.
ಈಗ ಮತ್ತೆ ಹಲ್ಕಟ್ಟು ಮಾತಾಡ್ತೀನಿ, ನಿನ್ನ ಯಾರು ಹಿಡಿದು ಒದ್ದಂಗಿಲ್ಲ.
ಏ ಇವನು ಜೋಡಿ ಜಡಿತ ಕೂಡ ಜಳ ಆಯ್ತಲೆ ಮಾಸ್ತರ. ಅಲ್ಲ ಈಗ ಹೆಂಗೆ ಚೆನ್ನಾಗಿ ಮಾತಾಡ್ತೀವಿ ಕಪ್ಪ ಗೇಡಿ ಇವ್ನು ಹುಳ್ಳು.
ಚಾಯನ ಕೊಡ್ತಿ ಮಳ್ಳ ಇಂಥ ತಂಡ್ಯಾಗ.
ಥೂ,
ನೀನು ಮೌನ ಹೆಂಗೆ ಜಡಿತ ಕೊಡ್ತಾರೆ ಇವನ್ ಜೋಡಿ? ಏ ಬರೀ ನೀವು ಮಾತಾಡ್ರಿ.
ನಾ ಅದಕ್ಕೆ ಎಲ್ಲಿ ಪುರ್ಸತ್ತ ಬಿಡವಲ್ಲಿಲ್ಲ. ನಮ್ಮ ಮಾವ ಜೊತೆ ಮಾತಾಡ್ತೀನಿ ತಡಿ, ಒಂದ್ ದೊಡ್ಡ ಸಮಸ್ಯೆ ಐತಿ ಹೇಳಾಕತ್ತೀನಿ, ಒದರಾಕತ್ತೀನಿ, ಒಟ್ಟು ನನ್ನ ಮಾತ ಕಿವ್ಯಾಗ ಹಾಕೊಳ್ಳಲ್ಲ ರೀ.
ಹಾಂ ಮಾತಾಡ್ರಿ ಮಾತಾಡ್ರಿ.
ಈಗ ಗುಮ್ಮತಾನ ಇನ್ನಷ್ಟು ಗುಮ್ಮಿಸ್ಕೊ, ನನಗಾರ ಏನು ಮಾಡೋದೈತಿ
ಪಾಪ ನೋಡುವ ಸಣ್ಣ ವಯಸ್ಸಿನಾಗ.
ಹ್ಞೂ ಏನಪ್ಪ
ಮಾಮು?
ಓ ಅಷ್ಟು ದೊಡ್ಡ ಜಡ್ ಇಟ್ಕೊಂಡು ಹಿಂಗ್ಯಾಂಗ ಅಡ್ಡಾಡ್ತೀವಿ ಮರ, ಗಟ್ಟಿನದಿಲ್ಲ ಮರ.
ಏ ಮಾವ,
ನನಗೇನಾಗೈತೆ? ಓ ಏ ಪ್ರಾಣಿ
ಯಾಕೇನ ಹೇಳ್ತಾಳ ಜಡ್ ಐತಿ.
ಮಾವ ಸ್ವಿಚ್ ಎಲ್ಲೈತಿ ನಿಂದು?
ತನ್ನ
ಸ್ವಿಚ್ ರಿಪೇರಿ
ನಮ್ಮ ಮಾವ ಸ್ವಿಚ್ ಮರೆತು ಬಿಟ್ಟು ಬಂದಾನಲ್ಲ ಯವ್ವ.
ಅದನ್ನ
ಇವು ಸ್ವಿಚ್ ಮಾಡ್ದಂದ್ರೆ ಜಲ್ಮಾರಿ ಹೆಂಗೆ ಮಾಡ್ತಾನೋ ಮರ ಇವ.
ರಿಪೇರಿ ಏನದ
ಏ ಮಾವ, ಎಲ್ಲ ಮರೆತು ಬಿಟ್ಟು ಬಂದಿ ನಿನ್ನವನ ಸ್ವಿಚ್ ಎಲ್ಲ ಐತೆ? ನಿನ್ನ ಸ್ವಿಚ್ ಯಾರಿಗೆ ಕೊಟ್ಟು ಬಂದಿ?
ರಿಪೇರಿಗೆ
ಅದು ರಿಪೇರಿಗೆ ಬಂತ ಈಗ?
ಇಲ್ಲ ಕೇಳ ದೋಸ್ತ, ಅದನ್ನ ರಿಪೇರಿ ಕೊಟ್ರೆ ನಿನ್ನೆ ಎಲ್ಲಿ ಕೊಡೋದು? ಇವ್ ನಾವು ನೀವು ಕಿವಿ ಕೇಳಂಗಿದ್ರು.
ಬೂಟ್ಲೆ ಬಡಿತೀನಿ ಅವನು.
ಏ ಹಂಗಲ್ಲದು, ಅವ ಹೇಳದ ಬೇರೆ, ನೀ ತಿಳ್ಕೊಳ್ಳೋದ ಬೇರೆ.
ಸುಮ್ಮಿರಿ ಹಲ್ಕಟ್ಟಿಗಿರಿ ಗೊತ್ತಾಗೈತಿ ನನಗೆ.
ಆತ್ ಈಗ ಇಲ್ಲಿ ನಿಂತ್ಕೊಂಡು ಏಟ್ ಹೊಯ್ಕೊಂಡ್ರು ಅಲ್ಲಿ ಏನಿಲ್ಲ, ಬೋರ್ಗಲ್ಲಿನ ಮ್ಯಾಗ ನೀರು ಸುರಿದಂಗ ಐತಿ ಇಲ್ಲಿ.
ಹಾಂ ಹಾಂ, ಅಟ ಅಟ
ಯಾಕಂದ್ರೆ ಮೇನ್ ಸ್ವಿಚ್ ಇಲ್ಲ ಈಗ, ಏನ್ ಹೊಯ್ಕೊಂಡ್ರ ಅಲ್ಲಿ ಏನೈತಿ?
ದೋಸ್ತ ಹೊಕ್ಕೇನೆ ಹಿಂಗಾರ ಕೈ ಮಾಡಿ ಗೊತ್ತಾಗತ್ತೆ ನೋಡು, ಹೊಯ್ಕೊಲ್ಲ ನಿನ್ನ ಹೆಸರಲ್ಲೇ.
ಇತ್ತಾಗ ಅಲ್ಲೋ ಅಲ್ಲಿ ದೇವ್ರ ಗುಡಿ ಐತಿ, ಇತ್ತಾಗ ಹೋಗ. ಪ್ಯಾಲಿಗೆ
ಅದಕ್ಕಲ್ಲೋ ಏ, ಅದಕ್ಕಲ್ಲೋ ಮರಯ, ನೀ ಕೈ ಮುಗಿದ್ರೆ ಹೋಗು.
ನನಗೆ ಕೈ ಮುಗುವಂಗ ನಾ ಏನ ದೇವ್ರನ ಮಳ್ಳ ಮಳ್ಳ ಇರಲ್ದಾಗ ತಗೋ.
ನೀವು ಯಾರೇ ಮನೆ ಬಿಡಲಿ ಅಂತಲ್ಲ.
ಮತ್ತೇನತ್ತ ನೋಡವ,
ಏನಿಲ್ಲ ಬೇಡ, ನಾ ಎಲ್ಲ ಹೇಳ್ತೀನಿ. ಅಲ್ರಿ ಟೇಲರ್ ಸಾಹೇಬ್ರ, ಕೆಲಸ ಮಾಡ್ರಿ ನೀವು.
ಹಾಂ ಹೇಳ್ರಿ, ಹೇಳ್ರಲ್ಲ.
ಇದು ಹಿಂಗಾದ್ರ ಬಗೆಹರಂಗಿಲ್ಲ, ಯಾಕಂದ್ರೆ ಮಾವ ನಾನು ಬಿಟ್ಟಂತೂ ಈಗ ಹೋಗಂಗಿಲ್ಲ.
ಹಾಂ ಹೋಗಂಗಿಲ್ಲ.
ಒಂದ್ ಕೆಲಸ ಮಾಡ್ರಿ, ಸೀದಾ ಅಲ್ಲ ಯಾರನ್ನಾರ ಒಬ್ರನ್ನ ಕೇಳ್ರಿ.
ಸೀದಾ ಎಲ್ಲಿ ಕೇಳ್ರಿ?
ಹಿಂಗ ಸೀದಾ ದಾರಿ ಹಿಡಿದು ಬಂದ್ರ ಅಲ್ಲಿ ಒಂದು ಮೂರು ಮೂಲಿ ಐತ್ರಿ. ಹಾ, ಮೂರು ಮೂಲೆಯಾಗ ನಿಂತ್ಕೊಂಡು ಮಲ್ಲಿ ಮನಿ ಎಲ್ಲೈತಿ ಅಂತ ಕೇಳಿದ್ರೆ ಯಾರು ಬೇಕಾದವ್ರು ತೋರಿಸ್ತಾರೆ.
ಮೂರು ಮೂಲೆ
ನೀವು ಸೀದಾ ಮನೆಗೆ ಬಂದ್ಬಿಡ್ರಿ, ನಮ್ಮ ಅಪ್ಪನ ಮನೆಯಾಗ ಇರ್ತಾನೆ.
ನಾವು ಆದ್ರೆ ತೋರಿಸ್ತಾರಲ್ಲ. ಹ್ಞೂ
ಅಲ್ಲೇ ಬಂದ ಮ್ಯಾಗ ಬಾಡಿಗೆ ವ್ಯವಸಾಯ ಎಲ್ಲ ಏನು ವ್ಯವಹಾರ ಐತಿ ಇದ್ದಿದ್ದೆಲ್ಲ ಮಾತಾಡ್ಬಿಡೋಣ.
ಹೌದ್ರ ಹೋಗಲೇನ?
ನೀವು ಮುಂದೆ ನಡ್ರಿ ಹಂಗಾರ, ನಮ್ಮ ಮಾವನ್ ಕರ್ಕೊಂಡು ನಾ ಹೋಗ್ತೀನಿ ಮನೆಗೆ.
ಕರೆ ಒಟ್ಟು ನೀವು ಹುಷಾರಿರ್ಲಿ, ಶಿಕ್ಷಕರ ಬಗ್ಗಕ್ಕೆ ಹೋಗ್ಬೇಡ್ರಿ, ಮನ್ ಸುಮಾರತ್ತಿ.
ಹಾ ಹಾ, ಏ ಯಾಕೆ
ಭಾಳ ದಿವಸ ಆತನ ಇದು ಸಣ್ಣಂಗೆ ಚಾಲೋ ಐತ್ ನಿಮಗೆ. ನಾ ಫ್ರೆಶ್ ಎತ್ತು ಬನ್ನಲ್ಲ ನೀನು ಹುಡ್ಕೊಂಡು. ಇವ ಒಬ್ಬನ
ದೋಸ್ತ ನಾ ಹೋಗಿರ್ತೇನೆ, ಹಿಂಗೆ ಹೇಳಿದ್ರೆ ಗೊತ್ತಾಗತ್ತೇನೆ?
ತಗೋನಿ ಹತ್ತಿ ಕೊಡು ಎಣ್ಣಿನ ತಗೋನಿ.
ನಿಮ್ಗೇನು ಗೊತ್ತಾಗತ್ತ? ನಾ ಹೊಯ್ಕೋದ್ರೆ ಹೊಕ್ಕನು ಏನ್ ನಿಮ್ಮ
ಪಾಪ ಅವ್ರ ಮನ್ಯಾಗ ತೀರ್ಕೊಂಡ್ರತ್ ನೋಡಿ, ಯಾರು ಫೋನ್ ಹಚ್ಚಿದ್ರತ್ತ. ಹೋಗಿ ಹಿಂದಿಂದ ಹೋದನ ಪಾಪ ಏನಾಗಿತ್ತು ಏನ.
ಹಾ ವಾದ ವಾದ,
ಅಲ್ಲ ನೀ ಹಿಂಗೆ ನಿಂತಿಲ್ಲ, ನನಗೇನಾಗಿತ್ತು ದಾಡಿ
ನಿನಗೇನಾಗೈತಿ ಮೊದಲು ಅದನ್ನ ನೋಡ್ಕೋ. ಅಯ್ಯಯ್ಯ, ಅಲ್ಲ
ಮಿಷನ್ ರಿಪೇರಿ ಕೊಟ್ಟ.
ನಡಿ ಹಂಗಾರ ಎಲ್ಲೈತಿ, ಎಲ್ಲಿ ಕೊಟ್ಟಿ ರಿಪೇರಿ, ಯಾವ ಅಂಗಡಿ ಕೊಟ್ಟಿ ಮೊದಲು ಅದನ್ನ ತಗೊಂಡು ನಿನ್ನ ಕಿವ್ಯಾಗ ತುರುಕ್ತೀನಿ ನಡಿ.
ಅದು ಬ್ಯಾಡ ಬ್ಯಾಡಿನ, ಅದಿತ್ತಂದ್ರ ನಾ ಗಾತ ಮಾಡ್ತದ, ಅದು ಇರ್ಲಿಕ್ಕನ ಬರಬರಿರ್ತದ.
ಬೇಡ ಇರ್ಲಿಕ್ಕನ ಬರ. ಅಲ್ಲ, ನಾವೊಂದು ಹೇಳ್ತೀವಿ, ನೀವೊಂದು ಕೇಳ್ತಿದಿ, ಕೇಳಂಗಿಲ್ಲ ನಿನಗೆ ಬರಬರಿ ಅದು ಅದು ಬೇಕು.
ಹಿಂದಿನ ಜನ್ಮದಾಗ ಹಂದಿಗಿಂದ ಆಗಿ ಹುಟ್ಟಿದ್ದೇನೆ, ಬರೋ ತಿನ್ನೋದ ಲೆಕ್ಕ ಹಾಕತ್ತಿಲ್ಲ.
ಅಯ್ಯೋ ನನಗೆ
ಹಿಂಗ ತಿಂದು ತಿಂದ ಇಡ ದಾಮಾಗಿನಿ.
ಹ?
ಪದಾನ ಬದಿತೀಯಾ? ಈಗ ನನಗೆ ತಿತ್ತ ಬತ್ತಂದ್ರ ನೋದಿದೆ, ನಿನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿಬಿಡ್ತಾನೆ.
ಹಾ, ಅತ್ಯಾಚಾರ ಇದೇನು ಭಾಳ ದೊಡ್ಡ ಮಾತು ಮಾಡಲ್ಲ, ಬಾ ಬಾ.
ಸಾಮೂಹಿಕವಾಗಿ. ನಾವು ನೀ ಅತ್ಯಾಚಾರ ಅಂದ್ರೆ ಏನತ್ತರ ತಿಳ್ಕೊಂಡಿ?
ಅಲ್ಲ, ಏನು ನಾ ನೋಡ್ಲದ ಅತ್ಯಾಚಾರ? ಇವನು ಅವನು ಏಸ್ ಮಂದಿ ಜೊತೆ ಮಾಡಿಬಿಟ್ಟಿಲ್ಲ ನಾವು ಈ ಅತ್ಯಾಚಾರ. ಏ ಗೊತ್ತಿಲ್ಲ ಅದಕ್ಕೆ ಹೇಳ್ಕೊಡಕತ್ತೀನಿ ನೀನು.
ಅನುಭವ ಭಾಳ ಇದ್ದಂಗೆ ಐತಿ ನಿನಗಿದ್ರ.
ಭಾಳ ರಗಡ ತುಂಬ್ಕೊಂಡಿನಿ ಅನುಭವ.
ಒಂದು 7-8 ಬರ್ರಿ ಆಗಿತ್ತನ?
ಏಳೆಂಟು ಬರೀ ಒಂದು 100 150 ಬರೀ ಆಗಿರ್ಬೇಕೀಗ.
ಹಂಗಾದ್ರೆ ನಾ ಏನ್ ನೀನು ಮಾಡೋದು ಬ್ಯಾಡ, ನೀನ ನಾನು ಮಾಡೋ ಹಂಗ ಕಾಣ್ತೀನಿ. ಬ್ಯಾಡ ಬ್ಯಾಡ, ಏ ಕ್ಯಾನ್ಸಲ್,
ಈಗ ಒಟ್ಟಿನಾಗ ಏನೇ ನೀ ಅತ್ಯಾಚಾರ ಮಾಡ್ತಿ ಏನಿಲ್ಲ ಅದನ್ನ ಹೇಳು. ಏ ಅಂದಿನಿ ಈಗ ಬಿಡಂಗಿಲ್ಲ ನಾನು ನಿನಗ ಹಂಗ. ಒಂದ್ ನೀ ಮಾಡ್ಬೇಕು, ಇಲ್ಲ ನಾನಾರ ನಿನಗ ಮಾಡ್ಬೇಕು ಅತ್ಯಾಚಾರ.
ಬ್ಯಾಡಪ್ಪ, ಬಾಯ್. ಏ ಅವ್ನು ನೋಡಗ ಏನತ್ತ ನೋಡಗ,
ಮಾಡಿ ಕುಂತ ಬಂದ ಕಾಡ್ತದ, ಅದಕ್ಕೆ ಮಾತಾಡಕತ್ತಾನ
ಯಾರನ್ನಾರ ಹಗಲಿ ಕಡ್ಸಾಕಿನಿ.
ಮಾಮ. ನಾ
ಅತ್ಯಾಚಾರ ಅಂದ್ರೆ ಸೂಕ್ಷ್ಮ, ನಾ ಮಾಡಾಕ್ ಬರ್ತಿರ್ತೀನಿ, ಬೇಡ ಬೇಡ,
ಏನು ಮತ್ತ? ಓ
ಅಯ್ಯೋ ಕಾಪಾಡಿ, ಅಯ್ಯೋ ಕಾಪಾಡಿ.
ಹಾ, ಕಾಪಾಡಿ
ಸರಿಯೋ ದುಷ್ಟ, ನನ್ನ ಶೀಲವನ್ನು ಹಾಳು ಮಾಡಲು ಬಂದೀಯೋ? ಯಾಕೆ ನಿನಗೆ ಅತ್ತಂಗ್ಯಾರ ಇಲ್ವಾ, ಮಮ್ಮಿ ಇಲ್ವಾ ಅನ್ಬೇಕು. ಅದು ಇದು ಬಿಟ್ಟು ಮಾಡ್ಬಾ ಮಾಡ್ಬಾ ಮಾರ.
ಮಾವ, ಇಷ್ಟೊತ್ತಿನ ಹೇಳಿದ ನೀ ಈ ಅತ್ಯಾಚಾರ ಬಗ್ಗೆ ಹೇಳಿದೇನ?
ಓಯ್ವ, ಮತ್ತ ನೀ ಯಾಕೆ ತಿಳ್ಕೊಂಡು
ಇವನವನು ನಾ ಬ್ಯಾರೆ ಅತ್ಯಾಚಾರನ ತಿಳ್ಕೊಂಡಿದ್ದೆ. ಅದ ಜಗಳ ತೆಗೆದು ರೊಕ್ಕ ವಸೂಲಿ ಮಾಡ್ತಾರಲ್ಲ ಅತ್ಯಾಚಾರ, ಆ ಅತ್ಯಾಚಾರದ ಬಗ್ಗೆ ಹೇಳಿ ನಾನು.
ಆ ಅತ್ಯಾಚಾರ ಅಲ್ಲಿದು,
ನಮ್ಮ ಮನ್ಯಾಗ ನಮ್ಮ ಅಪ್ಪನ ಜೊತೆನೂ ಮಾಡಿನ
ಈ ಆದ ಅತ್ಯಾಚಾರ ಅಲ್ಲ ಇದು.
ಅಲ್ಲ.
ಹಿಂಗ ಜಗ್ಗಾಡಿ ಜಗ್ಗಾಡಿ ಮಾಡ್ತಾರಲ್ಲ.
ಯವ್ವ, ಇಲ್ಲಪ್ಪ ಯಪ್ಪ, ನಾ ಹುಟ್ಟಿಟ್ಟು ದೊಡ್ಡಾಗಿ ಮಗಳಾದ್ರು ಯಾರ ಕಡೆಯಿಂದ ನಾನು ಕಾಪಾಡಿ ಕಾಪಾಡಿ.